ನಮಸ್ತೆ. ಇದು ನಮ್ಮ ಗುಂಡ್ಲುಪೇಟೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಸುಮಾರು ಒಂದು ಐದಾರು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಇಲ್ಲಿ ಸುಮಾರು ಜನ. ಅದರಲ್ಲಿ ಒಂದು ನಾಲ್ಕೈದು ತಿಂಗಳಿಂದ ಸಂಬಳ ಆಗಲಿ ಅಂತ ಕೇಳಿದ್ದಕ್ಕೆ ಈ ಇಲ್ಲಿ ಅಧಿಕಾರಿಗಳಾಗಲಿ ಯಾರಾಗಲಿ ನಮ್ಮ ಕೆಲಸ ಇಲ್ಲಿ ಕೆಲಸ ಮಾಡೋರಿಗೆ ಸರಿಯಾಗಿ ಉತ್ತರ ಕೊಡ್ತಾಯಿಲ್ಲ. ಯಾರಿಗಾದ್ರೂ ಹೇಳ್ಕೋಗೋ ಮಾಡ್ತೀನಿ, ನೀವು ಯಾರಿಗೆ ಹೇಳ್ತೀರಿ ಹೇಳ್ಕೊ, ನಾನು ಸಂಬಳ ಕೊಡಲ್ಲ ಅಂತಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಗೊತ್ತಾದರೆ ಮುಂದಕ್ಕೆ ಏನಾದರೂ ಮಾಡ್ಬೋದು. ಇಲ್ಲಿ ಕೂಲಿ ಮಾಡೋರು ಇಲ್ಲ ಕಾಲೇಜ್ಗೆ ಸೇರಿಸಿರ್ತಾರೆ, ಇಲ್ಲ ಗಾರ್ಮೆಂಟ್ಗೆ ಹೋಗಿರ್ತಾರೆ. ಅವರು ಹೊಟ್ಟೆ ಪಾಡಿಗೆ ಏನು ತಿನ್ನೋಕ್ಕೆ ಅವ್ರಿಗೂ ಬೇರೆ ಕಡೆಯಿಂದ ಬೇಕಾದ್ರೆ ಬಂದು ಒಂದು ಎರಡು ವರ್ಷ ಬರೋದು ಬೇಡ, ಸಂಬಳ ಕೊಡೋದು ಬೇಡ, ಅವರು ಅಡ್ಜಸ್ಟ್ ಮಾಡ್ಕೋತಾರೆ. ಇದಕ್ಕೆ ನಂಬ್ಕೊಂಡಿದ್ದಾರೆ ಇಲ್ಲಿ ಕೂಲಿ ಮಾಡೋರು. ಎಲ್ಲಿಗೆ ಹೋಗ್ಬೇಕು ಅವರು? ಏಳು ಏಳು ತಿಂಗಳು ಆರು ತಿಂಗಳಿಂದ ಸಂಬಳ ಬರಲಿಲ್ಲ ಅಂದರೆ ಏನು ಮಾಡ್ಬೇಕು ಅವರು? ಹೊಟ್ಟೆಗೆ ಏನು ತಿನ್ನಬೇಕು? ಆ ಇಲ್ಲಿ ಇಲ್ಲಿ ಆಸ್ಪತ್ರೆಯಲ್ಲಿ ಏನಾದರೂ ಹೊಟ್ಟೆ ತುಂಬೋದು ಇಂಜೆಕ್ಷನ್ ಇದ್ರೆ ಬೇಕಾದ್ರೆ ಅದು ಹಾಕೊಂಡು ಹೊಂಟೋಯ್ತಾರೆ, ಬೇಕಾದ್ರೆ ಹೊಟ್ಟೆ ತುಂಬ್ಕೊಂಡಿರ್ಬೋದು. ಇಲ್ಲಿ ಕೂಲಿ ಮಾಡೋರಿಗೆ ಕರೆಕ್ಟಾಗಿ ಅವ್ರಿಗೆ ಸಂಬಳ ಕೊಡಬೇಕು. ಇಲ್ಲಿ ಅಧಿಕಾರಿಗಳು ಯಾರಾಗ್ಲಾದ್ರೂ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಇದು ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ಹೇಳ್ಬೋದು. ಇಲ್ಲಿ ಬರಬೇಕಾದ್ರೆ ನಾವು ಇಲ್ಲಿ ಪಕ್ಕದಲ್ಲೇ ನಾನು ಕೆಲಸ ಮಾಡಿಸ್ತಾ ಇದ್ದೀನಿ, ಪೈಂಟ್ ಕೆಲಸ. ಇಲ್ಲಿ ಹೊಸ ಬಿಲ್ಡಿಂಗ್ ಆಗಿದೆ. ಅಲ್ಲಿ ಅವರು ಪಕ್ಕದಲ್ಲಿ ಕಣ್ಣೀರು ಹಾಕೊಂಡು ಕೂತಿದ್ರು. ಯಾಕ್ರಪ್ಪ ಅಂದಿದ್ದಕ್ಕೆ ನಮಗೆ ಸಂಬಳ ಆಗಿಲ್ಲ, ಹಬ್ಬ ಮಾಡಿಲ್ಲ ನಾವು, ರೇಷನ್ ಇಲ್ಲ ತಗೊಂಡೋಗೋಕ್ಕೆ, ತಿನ್ನೋಕ್ಕೆ ಭಾರಿ ಕಷ್ಟ ಐತೆ, ನಾವು ಹೆಂಗೆ ಕೆಲಸ ಮಾಡೋದು, ಡ್ಯೂಟಿಗೆ ಕರೆಕ್ಟ್ ಬನ್ನಿ ಅಂತ ಕೇಳ್ತಾರೆ, ಎಲ್ಲಿ ನೋಡಿದ್ರೆ ಸಂಬಳ ಸಿಕ್ಕಲ್ಲ ಅಂತಿದ್ರು. ಅದಕ್ಕೆ ನಾವು ಏನು ಮಾಡೋದು, ನಮ್ಮ ನಮ್ಮ ಮಾಧ್ಯಮ ಪೇಪರ್ಗಳಿಗೆ ಅವ್ರಿಗೆಲ್ಲ ಕರೆಸ್ಬಿಟ್ಟು ನಾವಿದು ವೀಡಿಯೋ ಮಾಡ್ತಾಯಿದ್ದೀವಿ. ಏನಪ್ಪ ಇದು ಇದಾದರೂ ತಿಳ್ಕೊಂಡು ಅವ್ರಿಗೆ ಏಳು ತಿಂಗಳು ಆರು ತಿಂಗಳು ಸಂಬಳ ಬೇಡ, ಮೂರು ತಿಂಗಳಾದರೂ ಸಂಬಳ ಕೊಟ್ಟರು ಅಕ್ಕಿ ಗಿಕ್ಕಿ ತಗೊಂಡೋಗಿ ರೇಷನ್ ಮಾಡ್ಕೊಂಡು ಊಟ ಮಾಡಬೇಕು. ಗ್ಯಾಸ್ಗೆ ನೂರು ರೂಪಾಯಿ ಕಮ್ಮಿ ಆದರೆ ಗ್ಯಾಸ ಕೊಡಲ್ಲ, ಇನ್ನು ಅಕ್ಕಿ ಕೊಡ್ತಾರ ಬೇರೆ ಸಾಲದವರು. ಆ ಎಲ್ಲ ಏರ್ತಾ ಕೂತದೆ, ಇವ್ರು ನೋಡಿದ್ರೆ ಸಂಬಳ ಇಲ್ಲ, ಆ ಹೆಂಗೆ ಜೀವನ ಮಾಡಬೇಕು ಅಂತ. ಇಲ್ಲಿ ಮೇನ್ ಅಧಿಕಾರಿಗಳಿಗೆ ಏನಪ್ಪ ಎಲ್ಲೇನಾದ್ರು ಬರ್ತದೆ ಏನೋ ಗೊತ್ತಿಲ್ಲ, ಅವ್ರಿಗೂ ಸಂಬಳ ಆಗ್ಬಿಟ್ರೆ ಅವ್ರ ಪಾಡಿಗೆ ಇರ್ತಾರೆ. ಕೂಲಿ ಮಾಡೋರು ಸಂಬಳ ಎಲ್ಲಿಂದ ಬರ್ಬೇಕು ಅವ್ರಿಗೆ? ನಾವು ಒಬ್ಬ ಕೂಲಿ ಮಾಡೋರೆ, ನಾನು ಪಕ್ಕದಲ್ಲಿ ಬಣ್ಣ ಕೆಲಸ ಮಾಡಿಸ್ತಾ ಇದ್ದೀನಿ, ಅದರಲ್ಲಿ ನಮ್ಮ ಸಂಘಟನೆನೂ ಬೇರೆ ಐತೆ. ಅವರು ನಾವು ಇದು ಕಣ್ಣಿಂದ ನೋಡ್ತಾ ನೋಡ್ತಾ ನಮ್ಗೆ ಸುಮ್ಮನೆ ಇರೋಕ್ಕಾಗಲ್ಲ. ಅದಕ್ಕೆ ಇದು ನಾವು ಕೇಳ್ಬೇಕಂತ ಬಂದಿದ್ದೀವಿ. ನಮ್ಮ ಕರುನಾಡು ಯುವ ಶಕ್ತಿಯಿಂದ ಸಂಘದಿಂದ ಏನು ಅಂದರೆ, ಈಗ ನಮ್ಮ ಸಂಘದಿಂದ ಕೇಳ್ಕೊಂಡೆ ನಾನು ಅವ್ರಿಗೆ ಆರು ತಿಂಗಳು ಏಳು ತಿಂಗಳು ಆಗ್ಲಾರ್ದು ಬೇಡ, ಅರ್ಧ ಸಂಬಳ ಮಾಡಿಕೊಡಿ, ಅವರು ಜೀವನ ಮಾಡಲಿ, ಹೊಟ್ಟೆಗೆ ಎತ್ತು ತಿನ್ನಬೇಕು. ಈಗ ಚಿಕ್ಕ ಮಕ್ಳಿದ್ರೆ ಅರ್ಧ ಗ್ಲಾಸು ಹಾಲಿ ಮನಿಕೋಬೋದು, ದೊಡ್ಡವರು ಮನಿಕೊಳ್ಳೋಕ್ಕಾಗಲ್ಲ. ಅದಕ್ಕೆ ದಯವಿಟ್ಟು ಅಧಿಕಾರಿಗಳು ಯಾರಿದ್ದಾರೆ ದಯವಿಟ್ಟು ಇವ್ರಿಗೆ ಸಂಬಳ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.